ಹನುಮಂತು ಸೂಪರ್ ಆಟಗಾರ ಅಂತ Sudeep ಸರ್ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಯಾಕೆಂದ್ರೆ ಈಗ ಹನುಮಂತು ವಾಪಸ್ ಬ್ಯಾಕ್ ಟು ಪರ್ಫಾರ್ಮೆನ್ಸ್ಗೆ ಬಂದಿದ್ದಾನಲ್ಲ, ಸೊ ಹೀಗಾಗಿ ಎಲ್ರಿಗೂ ಕೂಡ ಖುಷಿ ಇದೆ. ಹನುಮಂತು ಬಂದಿದ್ದು ನಿಜಕ್ಕೂ ಕೂಡ ಒಳ್ಳೇದಾಯ್ತು ಅಂತ Sudeep ಸರ್ ಕೂಡ ಮೆಚ್ಕೊಂಡಿದ್ದಾರೆ. ಯಾಕೆಂದ್ರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಎರಡು ವಾರ ಕಾಣಿಸ್ಕೊಳ್ಳಿಲ್ಲ ಹನುಮಂತ. ಸೊ ಹೀಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಕ್ವಶನ್ ಮಾರ್ಕ್ ಆಗಿತ್ತು, ಹನುಮಂತ ಬರ್ತಾರಾ ಇಲ್ವೋ ಅಂತ. ಅದೇ ರೀತಿ ಈಗ ವಾಪಸ್ ಬಂದಿದ್ದು ತುಂಬಾ ಚೆನ್ನಾಗಿ ಒಂದು ಮಹಾಮಿಲನ ಕಾರ್ಯಕ್ರಮ ಕೂಡ ನಡೀತಲ್ಲ, ಮಜಾ ಟಾಕೀಸ್ ಮತ್ತೆ ಬಾಯ್ಸ್ ವರ್ಸಸ್ ಗರ್ಲ್ಸ್, ಅದರಲ್ಲಿ ತುಂಬಾ ಚೆನ್ನಾಗಿ ಉತ್ಸಾಹದಿಂದ ಲವಲವಿಕೆಯಿಂದ ಹನುಮಂತು ಕೂಡ ಭಾಗಿಯಾಗ್ತಾರೆ. ಆಸ್ it is same ಪಂಚೆ ಮತ್ತೆ ಶರ್ಟ್ ನಲ್ಲೇ ಮಿಂಚಿದ್ದಾರೆ ಅಂತ ಹೇಳ್ಬೋದು. ಪರ್ಫಾರ್ಮೆನ್ಸ್ ಟಾಸ್ಕ್ ನಲ್ಲಿಯೂ ಸಹ ಭಾಗಿಯಾಗ್ತಾರೆ. ಸಖತ್ತಾಗಿ ಒಂದು ಸ್ಕಿಟ್ ಅನ್ನು ಸಹ ಮಾಡ್ತಾರೆ. ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ನೀವು ಕೂಡ ನೋಡಿರ್ಬೋದು, ಅಷ್ಟು ಚೆನ್ನಾಗಿತ್ತು ಮನೋರಂಜನೆ ಎಲ್ಲವೂ ಕೂಡ. ಬಹಳಷ್ಟು ಜನರಿಗೂ ಕೂಡ ಇಷ್ಟ ಆಯಿತು, ಖುಷಿ ಆಯಿತು. ನಿಮಗೂ ಕೂಡ ಹನುಮಂತು ಇಷ್ಟನ? Sudeep ಸರ್ ಅಂತೂ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸುತ್ತಾ ಒಳ್ಳೇದಾಗ್ಲಿ, ಚೆನ್ನಾಗಿ ಮುಂದುವರಿಲಿ, ಅವರ ಒಂದು ಪರ್ಫಾರ್ಮೆನ್ಸ್ಗಳು ಇನ್ನಷ್ಟು ಚೆನ್ನಾಗಲಿ, ಮತ್ತೆ ಜನರನ್ನ ಇಂಪ್ರೆಸ್ ಮಾಡಲಿ, ಮತ್ತೆ ಜನರ ಒಂದು ಪ್ರೀತಿ ಆಶೀರ್ವಾದ ಖಂಡಿತವಾಗಿಯೂ ಕೂಡ ಹನುಮಂತನ ಮೇಲೆ ಇರುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಇದಕ್ಕಿಂತ ವಿಶ್ ಇನ್ನೇನು ಬೇಕಿರುತ್ತೆ? ಅದು Sudeep ಸರ್ ಈ ರೀತಿ ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಸೂಪರ್ ಲಕ್ಕಿ ಅಲ್ವಾ? ನಿಮಗೂ ಕೂಡ ಇಷ್ಟನ ಹನುಮಂತ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.